ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಕೆಲವೊಬ್ಬರಲ್ಲಿ ಕೆಲವೊಂದು ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ, ತುಂಬ ದಿವಸ ಆಗಿರುತ್ತೆ, ಕೆಲವೊಂದು ಆಸೆಗಳು ಕೂಡ ಇರುತ್ತೆ. ನಾವು ಈ ಥರ ಮಾಡಬೇಕು, ಎಲ್ಲರಿಗೂ ಒಂದು ಆಸೆ ಅನ್ನೋದು ಇದ್ದೇ ಇರುತ್ತೆ. ನಾವು ಕೂಡ ಒಂದು ಸ್ವಂತ ಮನೇನ ಕಟ್ಕೋಬೇಕು, ನಮಗೂ ಒಂದು ಪುಟ್ಟದಾದಂತಹ ಗೂಡು ಬೇಕು, ಹಾಗೆ ಆ ಮನೇಲಿ ನಾವು ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಒಂದು ಆಸೆ ಎಲ್ಲ ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಆ ಒಂದು ಆಸೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಅಥವಾ ನಿಮ್ಮ ಒಂದು ಕೆಲಸಗಳು ಆಗದೇ ಇದ್ದರೆ, ಏನಾದರೂ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರ, ಕೆಲಸಗಳು ಆಗ್ತಾ ಇರೋದಿಲ್ಲ. ಕೆಲವೊಂದು ಸಮಸ್ಯೆಗಳನ್ನೋದು ನಮ್ಮನ್ನು ತುಂಬ ದಿವಸದಿಂದ ಕಾಡಿಸ್ತಾ ಇರುತ್ತೆ. ಕೆಲವೊಂದು ಕಿರಿಕಿರಿಗಳು, ಮನೇಲಿ ಮನಸ್ತಾಪಗಳಿರ್ಬೋದು, ಹಾಗೆಯೇ ಕೆಲವೊಂದು ಒಬ್ಬರು ಮನಸ್ಸು ಒಬ್ಬರು ವೈಮನಸ್ಸಿರ್ಬೋದು, ಗಂಡ ಹೆಂಡತಿಯ ಒಂದು ವಿರಸ ಇರ್ಬೋದು, ಅಂದರೆ ಯಾವುದೇ ಒಂದು ಗಂಡ ಹೇಳ್ದಿರೋ ಮಾತು ಕೇಳದೇ ಇರ್ಬೋದು, ಅಥವಾ ಮಾಡಿರೋಂಥ ಕೆಲಸದಲ್ಲಿ ನಮಗೆ ಪ್ರಗತಿ ಕಾಣದೇ ಇಲ್ಲದೆ ಇರ್ಬೋದು, ಅಥವಾ ನಾವು ಮಾಡೋವಂಥ ಕೆಲಸದಲ್ಲಿ ನಮಗೆ ಎಷ್ಟೇ ಹಣ ಬಂದರೂ ಕೂಡ ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಈ ಥರ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಶೀಘ್ರ ಫಲ ಕೊಡುವಂಥ ಪರಿಹಾರ ಇದು ಅಂತಲೇ ಹೇಳ್ಬೋದು. ಅದು ಈ ಧನುರ್ಮಾಸದಲ್ಲಿ ಮಾಡೋದ್ರಿಂದ ಒಂದು ಒಳ್ಳೆಯ ಪ್ರತಿಫಲವನ್ನು, ಒಂದು ಒಳ್ಳೆಯ ರಿಸಲ್ಟನ್ನು ನೀವು ನೋಡ್ಬೋದು. ಅದನ್ನು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಖಂಡಿತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳು ಫಸ್ಟು ನೀವೇ ನೋಡ್ಬೋದು. ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವರಲ್ಲಿರುವಂಥ ಕೆಲವೊಂದು ಕಷ್ಟಗಳು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಾಲ್ಕು ಜನರಿಗೂ ಕೂಡ ಉಪಯೋಗ ಆಗುತ್ತೆ. ನಾವು ಮಾಡೋದಿಷ್ಟೇ, ನಾಲ್ಕು ಜನರಿಗೆ ಒಳ್ಳೇದು ಮಾಡೋಣ, ಇರೋವಷ್ಟು ದಿವಸ ಎಲ್ಲರನ್ನೂ ಖುಷಿಯಾಗಿಡೋಣ ಅನ್ನೋದಷ್ಟೇ ಭಾವನೆ. ಬನ್ನಿ ನೋಡ್ತಾ ಹೋಗೋಣ. ಎಲ್ಲರ ಜೀವನದಲ್ಲೂ ಕೂಡ ಕೆಲವೊಂದು ಕಷ್ಟಗಳು ಅನ್ನೋದು ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ. ಹಾಗೆಯೇ ಒಂದು ಕನಸುಗಳನ್ನೋದು ಕೂಡ ಕನಸಾಗೆ ಉಳಿಬಾರ್ದು, ಅದನ್ನು ನನಸು ಮಾಡ್ಕೊಳ್ಳುವಂಥ ಒಂದು ಯೋಚನೆಯೂ ಕೂಡ ನಮ್ಮಲ್ಲಿ ಬರಬೇಕು. ಕೆಲವೊಬ್ಬರು ನಾವು ತುಂಬ ಬಡತನದಲ್ಲಿದ್ದೀವಿ, ನಾವು ಹೇಗೆ ನಮ್ಮ ಕನಸನ್ನು ನನಸು ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ. ದುಡ್ಡು ಅನ್ನೋದು ಯಾವ ಮೂಲದಿಂದ ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಇವತ್ತು ಸಾಕಷ್ಟು ಕಷ್ಟದಲ್ಲಿರೋರೇ ದೊಡ್ಡ ದೊಡ್ಡ ಶ್ರೀಮಂತರುಗಳಾಗಿರೋದು, ತುಂಬ ಬಡತನದಲ್ಲಿ ಬಂದಿರತಕ್ಕಂಥವರೇ ದೊಡ್ಡ ದೊಡ್ಡ ಶ್ರೀಮಂತರುಗಳಾಗಿರೋದು. ಆ ಒಂದು ಶ್ರೀಮಂತಿಕೆಯನ್ನು ಯಾವ ರೀತಿ ಮಾಡ್ಕೋಬೇಕು, ನಮ್ಮ ಬುದ್ಧಿವಂತಿಕೆ ಮೇಲೆ ಮಾಡ್ಕೋಬೇಕಾ ಅಥವಾ ದೇವ್ರ ದಯೆ ಇರಬೇಕಾ, ನಮ್ಮ ಹಣೆ ಬರ ಚೇಂಜ್ ಆಗಬೇಕಾ ಅನ್ನೋದು ಸಾಕಷ್ಟು ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ಇದೆಲ್ಲನೂ ನೋಡ್ತಾ ಹೋದಾಗ ನಮ್ಮ ಹಣೆ ಬರ ಸರಿ ಇಲ್ಲ, ನಾವು ಬಡವರಾಗೇ ಹುಟ್ಟಿದ್ದೀವಿ, ಬಡವರಾಗೇ ಸಾಯೋದು ಅಂತ ಹೇಳಿ ನಾವು ಮೂಲೆಯಲ್ಲಿ ಕೂರಬಾರ್ದು. ಪ್ರಯತ್ನ ಒಂದಿದ್ದರೆ ಫಲ ದೇವರಿಗೆ ಬಿಟ್ಟಿದ್ದು. ಆ ದೇವರು ನಾವು ಪ್ರಯತ್ನ ಪಡ್ತಾ ಇದ್ದರೆ ಆ ದೇವರು ಖಂಡಿತ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮನ್ನು ಕೈ ಹಿಡ್ದೇ ಹಿಡಿತಾರೆ. ಹಾಗಾಗಿ ಪ್ರತಿಫಲ ಅನ್ನೋದು ನಾವು ಯಾವ ರೀತಿಯಾಗಿರಬೇಕು ಅಂದರೆ ಪ್ರತಿ ಕ್ಷಣ ದೇವರನ್ನು ನೆನೆಸ್ತಾ ಇರಬೇಕು. ನಾವು ಮಾಡೋವಂಥ ಕೆಲಸದಲ್ಲಿ ಪ್ರಗತಿಯನ್ನು ತಂದುಕೊಡು ಅಂತ ಹೇಳ್ಬಿಟ್ಟು ಕೇಳ್ತಾನೆ ಇರಬೇಕಾಗತ್ತೆ.
ಆ ಒಂದು ಪ್ರಗತಿನ ನಾವು ಸಾಧಿಸ್ಕೋಬೇಕು ಅಂತ ಹೇಳಿದ್ರೆ, ಈ ಒಂದು ಕೆಲಸದಲ್ಲಿ ನಮಗೆ ಪ್ರಗತಿ ಬೇಕು ಅಂತ ಹೇಳಿದ್ರೆ ಖಂಡಿತ ಈ ಒಂದು ಕೆಲಸವನ್ನು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಜೀವನದಲ್ಲಿ ಪ್ರಗತಿಯತ್ತ ನೀವು ಸಾಗ್ಬೋದು. ಹಾಗೆ ಒಂದು ಒಳ್ಳೆಯ ಕೆಲಸವನ್ನು ಕೂಡ ನೀವು ಹುಡ್ಕೋಬೋದು. ಕೆಲಸ ಸಿಗ್ತಾ ಇಲ್ಲ, ನಾನು ತುಂಬ ಓದಿದ್ದೀನಿ, ನನ್ನ ಕೆಲಸನೇ ಸಿಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಈ ಒಂದು ಧನುರ್ಮಾಸದಲ್ಲಿ ಈ ಒಂದು ಪೂಜೆನ ಮಾಡ್ಕೊಳ್ಳಿ. ನಿಮಗೆ ಆದಷ್ಟು ಬೇಗ ಒಳ್ಳೆಯ ರಿಸಲ್ಟ್ ಸಿಗತ್ತೆ. ಅದು ನೀವು ಪೂಜೆ ಮಾಡ್ತಿದ್ದಾಗಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಅನ್ನೋದು ಖಂಡಿತ ಬರುತ್ತೆ. ಈ ಒಂದು ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಖಂಡಿತ ಹೇಳ್ಕೊಡ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು 2 ದೀಪಗಳನ್ನು ತಗೊಳ್ಳಿ. ದೀಪಗಳನ್ನು ತಗೊಂಡು ಮಣ್ಣಿನ ದೀಪಗಳೇ ಆಗಿರಬೇಕು. ಮಣ್ಣಿನ ದೀಪಗಳನ್ನು ತಗೊಂಡು ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮತ್ತು ಇನ್ನೊಂದು ಹರಳೆಣ್ಣೆ ಮೂರನ್ನು ಕೂಡ ಬೆರೆಸ್ಕೋಬೇಕು. ಮೂರನ್ನು ಕೂಡ ಬೆರೆಸ್ಕೊಂಡು ಆ ಬತ್ತಿಯಲ್ಲಿ ಎಣ್ಣೆ ಮತ್ತು ಬತ್ತಿ ಎರಡನ್ನೂ ಕೂಡ ರಾತ್ರಿಯೇ ಜೋಡಿಸಿ ಇಟ್ಕೊಳ್ಳಿ. ಎಲ್ಲನೂ ಕೂಡ ಅದನ್ನು ಬೆಳಗ್ಗೆ ತೊಗೊಂಡು ಹೋಗಿ ಸ್ನಾನ ಮಡಿ ಬಟ್ಟೆಯನ್ನು ಹಾಕ್ಕೊಳ್ಳಿ. ಮಡಿ ಬಟ್ಟೆಯನ್ನು ಹಾಕ್ಕೊಂಡು ಅಶ್ವತ್ಥ ಮರದ ಕೆಳಗಡೆ ದೀಪವನ್ನು ಹಚ್ಚಿ ನಿಮ್ಮ ಮನಸಾರೆ ಸಂಕಲ್ಪವನ್ನು ಬೇಡ್ಕೊಳ್ಳಿ. ನಿಮಗೆ ಏನು ಇಷ್ಟಾರ್ಥಗಳು ಈಡೇರಬೇಕು ಅನ್ನೋದಿರುತ್ತೆ, ಅದೆಲ್ಲನೂ ಕೂಡ ಮನಸಾರೆ ಬೇಡಿಕೊಂಡು ನೀವು 11 ಪ್ರದಕ್ಷಿಣೆಯನ್ನು ಹಾಕಿ. 11 ಪ್ರದಕ್ಷಿಣೆಯನ್ನು ಹಾಕ್ಬಿಟ್ಟು ನೀವು ಬನ್ನಿ. 11 ದಿವಸ ಇದನ್ನು ತಪ್ಪದೇ ಮಾಡಬೇಕು. ಖಂಡಿತ 11 ದಿವಸದ ಒಳಗಡೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ನಿಮಗೆ ಒಂದು ಸೂಚನೆ ಅನ್ನೋದು ಬರುತ್ತೆ. 11 ದಿವಸದ ಒಳಗಡೆ ಬರಲಿಲ್ಲ ಅಂತ ಹೇಳಿದ್ರು ಕೂಡ ನೀವು ಖಂಡಿತ ಪ್ರತಿಫಲವನ್ನು ತಿಂಗಳು ತುಂಬ ವರ್ಷದಲ್ಲಿ ನೀವು ಕಂಡೇ ಕಾಣ್ತೀರ. ಇದನ್ನು ತಪ್ಪದೇ ಮಾಡಿ, ಖಂಡಿತ ನೀವೇ ಹೇಳ್ತೀರ ಕಮೆಂಟ್ ಬಾಕ್ಸಲ್ಲಿ ಒಂದು ಒಳ್ಳೆಯ ರಿಸಲ್ಟ್ ನಮಗೆ ಸಿಕ್ಕಿದೆ ಅಂತ. ಇದನ್ನು ಮಹಾರಾಷ್ಟ್ರದಲ್ಲಿ ಧನುರ್ಮಾಸದಲ್ಲಿ ತಪ್ಪದೇ ಮಾಡ್ತಾರೆ, ಅವರ ಒಂದು ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಎಷ್ಟೋ ಜನರಿಗೆ ಈ ಒಂದು ಪೂಜೆ ಅನ್ನೋದು ಸಕ್ಸಸ್ ಕೊಟ್ಟಿದೆ. ಹಾಗೆ ಒಳ್ಳೆಯ ಒಂದು ರಿಸಲ್ಟನ್ನು ನಾವು ನೋಡಿದ್ದೀನಿ, ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ ಇದು ಎಷ್ಟು ಬೇಗ ರಿಸಲ್ಟ್ ಕೊಡುತ್ತೆ ಅಂತ. ಇದನ್ನು ಪ್ರತಿಯೊಬ್ಬರೂ ಕೂಡ ಮಾಡಬೇಕು. ಮಕ್ಕಳಾಗದೇ ಇರೋರು ಕೂಡ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಒಂದು ಒಳ್ಳೆಯ ಪ್ರತಿಫಲವನ್ನು ಕೂಡ ಕಾಣ್ತಾರೆ. ಹಾಗೆ ಅರಳಿ ಮರದ ಬೇರನ್ನು ತಂದು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದನ್ನು ತೇದ್ಬಿಟ್ಟು ಅದನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಕುಡಿಯೋದ್ರಿಂದ ಕೂಡ ಆದಷ್ಟು ಬೇಗ ಮಕ್ಕಳಾಗ್ತಾರೆ ಅಂತ ಹೇಳ್ತಾರೆ. ಇದನ್ನು ನಾನು ಮಹಾರಾಷ್ಟ್ರದಲ್ಲಿರುವಂತಹ ವಯಸ್ಸಾಗಿರುವಂತಹ ಅಜ್ಜಿಯಿಂದ ತಿಳ್ಕೊಂಡಿದ್ದು. ನಿಜವಾಗ್ಲೂ ಒಂದು ಆಶ್ಚರ್ಯಚಕಿತ ಅಂತ ಹೇಳ್ಬೋದು. ಆ ಅಜ್ಜಿ ಇದೇ ಒಂದು ಮದ್ದನ್ನು ಕೊಡ್ತಾರೆ ಮಕ್ಕಳಾಗದೇ ಇರೋರಿಗೆ. ತುಂಬ ಜನ ಇದನ್ನು ಪಡ್ಕೊಂಡಿದ್ದಾರೆ, ಆ ಒಂದು ರಿಸಲ್ಟನ್ನು ಕೂಡ ಕಂಡ್ಕೊಂಡಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ 11 ದಿವಸದ ಒಂದು ವ್ರತಾಚರಣೆಯನ್ನು ಮಾಡಿ ನೋಡಿ. ಧನುರ್ಮಾಸದಲ್ಲಿ ತುಂಬ ಒಳ್ಳೆಯ ರಿಸಲ್ಟನ್ನು ನೀವು ಕಾಣ್ಬೋದು. ಹಾಗೆ ಒಂದು ಒಳ್ಳೆಯ ಪ್ರಗತಿಯತ್ತ ನೀವು ಸಾಗ್ಬೋದು. ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ತುಂಬ ಜನ ಕೊರಗೋರಿರ್ತಾರೆ. ಹಾಗೆಯೇ ನಮ್ಮ ಕನಸುಗಳು ಈಡೇರ್ತಾ ಇಲ್ಲ, ನಾವು ಎಷ್ಟೇ ದುಡಿದ್ರೂ ಕೂಡ ಒಂದು ಪುಟ್ಟದಾಗಿರುವಂಥ ಮನೆ ಕಟ್ಟೋದಕ್ಕಾಗ್ತಾಯಿಲ್ಲ, ಸೈಟ್ ತೊಗೊಳೋದಕ್ಕಾಗ್ತಾಯಿಲ್ಲ, ಒಂದು ವಾಹನ ಖರೀದಿ ಕೂಡ ಮಾಡೋದಕ್ಕಾಗ್ತಾಯಿಲ್ಲ ಅಂತ ಅನ್ನೋರು ಈ ಒಂದು ಅನುಷ್ಠಾನವನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.